ಸೋಮವಾರದ ದಿನ ಅತ್ಯಂತ ಪವಿತ್ರ ಎಂದೆನಿಸಿದ್ದು, ಈ ದಿನದಂದು ಶಿವನ ಪೂಜೆಯನ್ನು ನಡೆಸಲಾಗುತ್ತದೆ. ಈ ದಿನ ಶಿವಭಕ್ತರು ಶಿವಾಲಯಕ್ಕೆ ತೆರಳಿ ಶಿವನ ಪೂಜೆಯನ್ನು ಮಾಡುತ್ತಾರೆ. ತಮ್ಮ ಸಂಕಷ್ಟಗಳನ್ನು ಶಿವನಲ್ಲಿ ತೋಡಿಕೊಳ್ಳುತ್ತಾರೆ. ಭೋಲೆನಾಥ ಎಂದೇ ಕರೆಸಿಕೊಳ್ಳುವ ಶಿವನು ಸರಳ ಪೂಜೆಗೆ ಒಲಿಯುವ ಮಹಾಮಹಿಮನಾಗಿದ್ದಾನೆ. ವಿಶ್ವದ ಒಳಿತಿಗಾಗಿ ವಿಷವನ್ನು ಕುಡಿದು ನೀಲಕಂಠ ಎಂದೆನಿಸಿಕೊಂಡಿರುವ ಭಗವಂತನು ಭಕ್ತರ ಕಷ್ಟಕಾರ್ಪಣ್ಯಗಳನ್ನು ನಿವಾರಿಸುವವನಾಗಿದ್ದಾನೆ. 16 ಸೋಮವಾರ ಅಥವಾ 16 ಸೋಮವಾರಗಳು ಶಿವನನ್ನು ಸಂತುಷ್ಟಗೊಳಿಸಿದರೆ ಭಗವಂತ ನಮ್ಮನ್ನು ಸದಾಕಾಲ ಆಶೀರ್ವದಿಸಿ ನಮ್ಮ ಅಭಿಷ್ಟಾರ್ಥಗಳನ್ನು ನೆರವೇರಿಸಿಕೊಡುತ್ತಾರೆ ಎಂಬುದು ನಂಬಿಕೆಯಾಗಿದೆ. ಸೋಮವಾರ ಹೆಚ್ಚು ಪ್ರಸಿದ್ಧವಾಗಿದ್ದು, 16 ಸೋಮವಾರಗಳಂದು ಭಕ್ತರು ಶಿವನನ್ನು ನೆನೆದು ವ್ರತವನ್ನು ಕೈಗೊಂಡರೆ ಅದು ಅತ್ಯುತ್ತಮ ಎಂದೆನಿಸಿದೆ. ಕೈಲಾಸವಾಸಿಯು ಭಕ್ತರ ಮೊರೆಯನ್ನು ಕೇಳುವ, ಕಷ್ಟಕಾರ್ಪಣ್ಯಗಳನ್ನು ಶಮನಗೊಳಿಸುವ ಭಗವಂತನಾಗಿದ್ದಾನೆ. ಎಷ್ಟೆಷ್ಟೋ ಭಕ್ತರನ್ನು ಸಾವಿನ ದವಡೆಯಿಂದ ಪಾರು ಮಾಡಿ ತನ್ನ ಭಕ್ತರನ್ನು ಮಗುವಿನಂತೆ ಕಾಪಾಡುವವನಾಗಿದ್ದಾನೆ. ಈ 16 ಸೋಮವಾರಗಳ ವ್ರತವನ್ನು ಹೇಗೆ ಮಾಡಬೇಕು, ಅದು 16 ಸೋಮವಾರಗಳ ವ್ರತ ಹೇಗೆ ಬಂದಿತು ಎಂಬುದನ್ನು ಈ ವಿಡಿಯೋ ಮುಖಾಂತರ ತಿಳಿಸಿಕೊಡುತ್ತೇನೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ಲೈಕಾನನ್ನು ಒತ್ತಿ ನೆಕ್ಸ್ಟ್ ಬರುವ ವಿಡಿಯೋಗಳ ನೋಟಿಫಿಕೇಷನ್ಗಳನ್ನು ಉಚಿತವಾಗಿ ಪಡೆದುಕೊಳ್ಳಿ. ಓಕೆನಾ? ಈಗ ಶುರು ಮಾಡ್ತೇನೆ. ಕೋಳೂರ ಕೊಡಗೂಸು, ಭಕ್ತ ಮಾರ್ಕಂಡೇಯ, ಹೀಗೆ ಶಿವನು ತನ್ನ ಭಕ್ತರ ಬೆಂಗಾವಲಾಗಿ ಸದಾಕಾಲ ನಿಲ್ಲುವವರಾಗಿದ್ದಾರೆ. ಇನ್ನು ಹಿಂದೂ ಧರ್ಮದಲ್ಲಿ 16 ಸೋಮವಾರಗಳ ಉಪವಾಸ ವ್ರತಾಚರಣೆ ಹೆಚ್ಚು ಪ್ರಸಿದ್ಧವಾಗಿದ್ದು, ಆದಿಕಾಲದಿಂದಲೂ ನಡೆದುಕೊಂಡು ಬಂದಿರುವಂಥದ್ದಾಗಿದೆ. ಇದನ್ನು ಸೋಮವಾರ ವ್ರತ ಅಥವಾ ಸೋಲಾರ್ ಎಂದು ಕೂಡ ಕರೆಯಲಾಗುತ್ತದೆ. 16 ದಿನ ನಿರಂತರವಾಗಿ ಸೋಮವಾರಗಳಂದು ಉಪವಾಸ ಮಾಡಿ ಶಿವನ ಮನಸ್ಸನ್ನು ಗೆಲ್ಲಬಹುದಾಗಿದೆ ಮತ್ತು ಅವರ ಆಶೀರ್ವಾದವನ್ನು ಪಡೆದುಕೊಂಡು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಡುವ ಒಂದು ಭಗವಂತನ ಇಚ್ಛೆಯಾಗಿದೆ. ಯಾರಿಗೆ ಮತ್ತು ಯಾವಾಗ ಸೋಮವಾರ ವ್ರತವನ್ನು ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಶಿವನ ಅನುಗ್ರಹವನ್ನು ಪಡೆಯಬೇಕಾದರೆ 16 ಸೋಮವಾರ ವ್ರತವನ್ನು ಕೈಗೊಳ್ಳಬಹುದು. ವೈವಾಹಿಕ ಜೀವನದಲ್ಲಿ ಕಷ್ಟವನ್ನು ಅನುಭವಿಸುತ್ತಿರುವವರು ಮತ್ತು ತಾವು ಮೆಚ್ಚುವವರನ್ನು ಪತಿಯಾಗಿ ಪಡೆಯಬೇಕೆಂದು ಬಯಸಿರುವವರು ಈ ವ್ರತವನ್ನು ಮಾಡಬಹುದು. ಶ್ರಾವಣ ಮಾಸದ ಪ್ರಥಮ ಸೋಮವಾರದಂದು ವ್ರತವನ್ನು ಕೈಗೊಳ್ಳಬೇಕು. ಜುಲೈ ಅಥವಾ ಆಗಸ್ಟ್ ಮಂತಿನಲ್ಲಿ ಈ ವ್ರತವನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ವ್ರತವು ಉಪವಾಸ, ಪೂಜೆ ಮತ್ತು 16 ಸೋಮವಾರದ ವ್ರತದ ಕಥೆಯನ್ನು ಓದುವುದರಿಂದ ಒಳಗೊಂಡಿದೆ. ಸೋಮವಾರದ ವ್ರತಕಥೆಯನ್ನು ಹೇಗೆ, ಯಾವಾಗ, ಯಾವ ಸಮಯದಲ್ಲಿ ಮತ್ತು ಹೇಗೆ ಅದನ್ನು ನಾವು ಸುಲಭವಾಗಿ ಮಾಡಿ ಅತ್ಯಂತ ಸರಳವಾಗಿ ನಾವು ಶಿವನ ಕೃಪೆಗೆ ಪಾತ್ರರಾಗಬಹುದು ಎಂಬುದನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ ಬನ್ನಿ. ಸೋಮವಾರ ವ್ರತದ ಉಪವಾಸ ನಿಯಮಗಳು ಹೇಗಿದೆ ಎಂದರೆ, 16 ಸೋಮವಾರದ ವ್ರತ ನಿಯಮವು ಅತ್ಯಂತ ಸರಳವಾಗಿದೆ. ಈ ಸಮಯದಲ್ಲಿ ಉಪವಾಸ ಕೈಗೊಳ್ಳುವವರು ಒಳ್ಳೆಯ ಮನಸ್ಸಿನಿಂದ ಶ್ರದ್ಧಾಭಕ್ತಿಯಿಂದ ಶಿವದೇವರನ್ನು ನೆನೆಯಬೇಕು. ಸೋಮವಾರ ಬೆಳಗ್ಗೆ ವ್ರತ ಆರಂಭವಾಗುತ್ತದೆ. ಪ್ರಾತಃ ಕಾಲದಲ್ಲಿಯೇ ಎದ್ದು ನಿಮ್ಮ ಬೆಳಗಿನ ನಿತ್ಯಕರ್ಮಗಳನ್ನು ಮುಗಿಸಿ ಸ್ನಾನದ ನಂತರ ಪೂಜಾ ಕೊಠಡಿಗೆ ತೆರಳಿ ಶಿವನ ಪೂಜೆಯನ್ನು ಆರಂಭಿಸಿ. ನೀವು ಶಿವಲಿಂಗ ಅಥವಾ ಶಿವದೇವರ ಫೋಟೋವನ್ನು ಇರಿಸಿಕೊಳ್ಳಬಹುದು. ದೇವರ ಸ್ನಾನವನ್ನು ಶುಚಿಗೊಳಿಸಿ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಿ ಶ್ರೀಗಂಧ ಮತ್ತು ಹೂಗಳಿಂದ ಮೂರ್ತಿಯನ್ನು ಅಲಂಕರಿಸಿ ಶಿವನ ಹೆಸರನ್ನು ಪಠಿಸಿ ಮತ್ತು ಹೂಗಳನ್ನು ಅರ್ಪಿಸಿ. ಪೂಜೆಯ ಕೊನೆಯಲ್ಲಿ ದೇವರಿಗೆ ವೀಳ್ಯದೆಲೆ, ಅಡಿಕೆ, ಹಣ್ಣು, ಕಾಯಿ ಒಡೆದು ಮನೆಯಲ್ಲಿ ನೀವು ತಯಾರಿಸಿದ ಯಾವುದಾದರೂ ಸಿಹಿ ತಿಂಡಿಯನ್ನು ಅರ್ಪಿಸಿ. ಹೀಗೆ ಭಗವಂತನನ್ನು ನಾವು ಪ್ರಾರ್ಥಿಸುವುದರಿಂದ 16 ಸೋಮವಾರಗಳು ಪ್ರತಿ ಸೋಮವಾರದಂದು ನೀವು ವ್ರತ ಆ ನಿಯಮದ ಪ್ರಕಾರ ಆಚರಿಸಬೇಕಾಗುತ್ತದೆ. ಸೋಮವಾರ ವ್ರತದ ಉಪವಾಸ ನಿಯಮಗಳು ಹೇಗೆ ಎಂಬುದನ್ನು ಈ ವಿಡಿಯೋ ಮುಖಾಂತರ ನಿರ್ದಿಷ್ಟವಾಗಿ ತಿಳಿಯಬೇಕೆಂದರೆ, 16 ಸೋಮವಾರದ ವ್ರತದ ಕಥೆಯನ್ನು ಪಾರಾಯಣ ಮಾಡಿ ಕರ್ಪೂರವನ್ನು ಬೆಳಗಿಸಿ ಶಿವನಿಗೆ ಆರತಿಯನ್ನು ಬೆಳಗಿಸಬೇಕು. ಪೂಜೆಯ ನಂತರ ನೀವು ದಿನವಿಡೀ ಉಪವಾಸವನ್ನು ಕೈಗೊಳ್ಳಬೇಕಾಗುತ್ತದೆ. ಉಪವಾಸವನ್ನು ನೆನೆಸಿಕೊಂಡು ಕಚೇರಿ ಇಲ್ಲವೇ ಮನೆಯ ಕೆಲಸವನ್ನು ಮಾಡಬಹುದು. ಸಂಜೆ ದೇವರ ಮುಂದೆ ದೀಪವನ್ನು ಹಚ್ಚಿ ಮತ್ತು ಪ್ರಸಾದವನ್ನು ದೇವರಿಗೆ ಅರ್ಪಿಸಿ. ಪೂಜೆಯ ನಂತರ ಪ್ರಸಾದ ಮತ್ತು ಹಣ್ಣುಗಳ ಸೇವನೆ ಮಾಡಿ. ಹೀಗೆ 16 ಸೋಮವಾರಗಳ ಕಾಲ ವ್ರತವನ್ನು ಮಾಡಬಹುದು. ಈಗ 16 ಸೋಮವಾರದ ವ್ರತದ ಕಥೆಯನ್ನು ಕೇಳೋಣ ಬನ್ನಿ. ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಈ ಕಥೆಯನ್ನು ಕೇಳಿ ಶಿವನ ಅನುಗ್ರಹವನ್ನು ಪಡೆಯಿರಿ. ಒಂದೂರಿನಲ್ಲಿ ಒಬ್ಬ ಜಮೀನ್ದಾರನಾಗಿದ್ದು, ಆತ ಮತ್ತು ಅವನ ಪತ್ನಿ ದೈವಿ ಭಕ್ತರಾಗಿದ್ದು ದೈವದ ನೆಲೆಯಲ್ಲಿಯೇ ಜೀವನ ನಡೆಸುತ್ತಿದ್ದರು. ಆದರೆ ಸಂತಾನ ಕೊರತೆ ಅವರನ್ನು ಯಾವಾಗಲೂ ಕಾಡುತ್ತಿತ್ತು. ಶಿವನನ್ನು ಪ್ರಾರ್ಥಿಸಿದಾಗ ದೇವರು ಅವರಿಗೆ ಪುತ್ರ ಸಂತಾನವನ್ನು ನೀಡುತ್ತಾರೆ. ಆದರೆ ದುರಾದೃಷ್ಟವತ್ ಪುತ್ರನಿಗೆ 12 ವರ್ಷ ಜೀವಿತಾವಧಿ ಮಾತ್ರ ಇರುತ್ತದೆ. ಇದು ಹುಡುಗನ ತಂದೆಗೆ ಮಾತ್ರ ತಿಳಿದಿರುತ್ತದೆ. ಹೀಗೆ ಹುಡುಗನ ತಂದೆಯು ಪುತ್ರನಿಗೆ ಯಾವುದಕ್ಕೂ ಕಡಿಮೆ ಇಲ್ಲದೆ ಅವನನ್ನು ಬೆಳೆಸುತ್ತಾನೆ. ತನ್ನ 12ನೆಯ ವಯಸ್ಸಿನಲ್ಲಿ ಹುಡುಗನು ತನ್ನ ಮಾವನೊಂದಿಗೆ ಕಾಶಿಗೆ ವಿದ್ಯಾಭ್ಯಾಸ ಪೂರ್ಣಗೊಳಿಸಲು ಹೋಗುತ್ತಾನೆ. ದಾರಿಯಲ್ಲಿ ಬರುತ್ತಿದ್ದಾಗ ಒಬ್ಬ ವ್ಯಾಪಾರಿಯ ಮಗಳ ಮದುವೆಯನ್ನು ಕೂಡ ನೋಡುತ್ತಾನೆ. ವರನು ಒಂದು ಕಣ್ಣನ್ನು ಮಾತ್ರ ಹೊಂದಿರುತ್ತಾನೆ. ಹುಡುಗನ ಈ ಅಂಗವಿಕಲ ಎಂಬುದನ್ನು ಹುಡುಗಿಯ ಮನೆಯವರು ಅರಿತುಕೊಳ್ಳುತ್ತಾರೆ. ಈ ಹುಡುಗನನ್ನು ಹುಡುಗಿಯ ಮನೆಯವರು ಮದುವೆಯಾಗಲು ವಿನಂತಿಸುತ್ತಾರೆ. ಹಾಗೆ ವಿವಾಹದ ಹುಡುಗನು ವಿದ್ಯಾಭ್ಯಾಸಕ್ಕಾಗಿ ಕಾಶಿಗೆ ಹೋಗುತ್ತಾನೆ. ಆತನ ಹಣೆಯ ಬರಹದಲ್ಲಿ ಬರೆದಂತೆ ಹುಡುಗ ಮೃತನಾಗುತ್ತಾನೆ.
ವ್ಯಾಪಾರಿಯ ಮನೆಯಲ್ಲಿರುವ ಶಿವನ ಮೇಲಿನ ಭಕ್ತಿ ಮತ್ತು ಆ ಮನೆಯಲ್ಲಿರುವ ನಿಷ್ಠೆಯನ್ನು ನೋಡಿ ಶಿವ ಆ ಹುಡುಗನಿಗೆ ಮರಳಿ ಜೀವದಾನ ಮಾಡುತ್ತಾರೆ. ತಾನು ವಿವಾಹವಾದ ಹುಡುಗಿಯೊಂದಿಗೆ ಹುಡುಗ ಮನೆಗೆ ಬರುತ್ತಾನೆ ಮತ್ತು ಅವರೆಲ್ಲರೂ ಸುಖವಾಗಿ ಜೀವನ ನಡೆಸುತ್ತಾರೆ. ನೋಡಿ, ಸರಳವಾಗಿ ಶಿವನ ಪೂಜೆಯನ್ನು ಮಾಡುವುದರಿಂದ ಒಬ್ಬ ಸತ್ತು ಹೋದ ಮನುಷ್ಯನಿಗೆ ಜೀವದಾನ ಹೇಗೆ ಶಿವನು ಕೃಪೆ ಕೋರಿ ಮಾಡುತ್ತಾನೆ ಎಂಬುದನ್ನು ಈ ವಿಡಿಯೋ ಮುಖಾಂತರ 16 ಸೋಮವಾರಗಳ ವ್ರತ ಮಾಡುವುದರಿಂದ ಯಾವುದೇ ಕಷ್ಟಗಳನ್ನು ಪರಿಹರಿಸುವ ಶಿವನು ಬೇಗನೆ ನಿಮಗೆ ಒಂದೇ ಸಲ ವರವನ್ನು ಕೊಡುವವನಾಗಿದ್ದಾನೆ. ಸೊ ಈ ಸೋಮವಾರದ ವ್ರತದ ಸಾರಾಂಶ ಏನು ಅಂತ ಅಂದರೆ, ನಾವು ಭಕ್ತಿ ಶ್ರದ್ಧೆಯಿಂದ ಒಳ್ಳೆಯ ಮನಸ್ಸಿನಿಂದ ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಕೊಡದೆ ಒಳ್ಳೆಯ ಭಕ್ತಿ ಮತ್ತು ಆತ್ಮಸ್ಥೈರ್ಯದಿಂದ ನಾವು ಆತ್ಮವಿಶ್ವಾಸದಿಂದ ಶಿವನನ್ನು ನಂಬಿದರೆ ನಮಗೆ ಏನೆಲ್ಲ ಕೊಡುವನು ಎಂಬುದಕ್ಕೆ ಈ ಸೋಮವಾರದ ವ್ರತದಿಂದ ಮಾಡಿದ ಒಂದು ಪುಣ್ಯಫಲ ಅಂತಲೇ ನಾವು ನೋಡಬಹುದಾಗಿದೆ. ಈ 16 ಸೋಮವಾರಗಳ ವ್ರತವನ್ನು ನಿಷ್ಠೆಯಿಂದ ಯಾರು ಮಾಡುತ್ತಾರೋ ಮತ್ತು ಈ ಕಥೆಯನ್ನು ಯಾರು 16 ಸೋಮವಾರಗಳ ವ್ರತ ನಿಯಮದ ಪ್ರಕಾರ ಪಾರಾಯಣ ಮಾಡುತ್ತಾರೋ ಅವರ ಮನೆಯಲ್ಲಿ ಸಕಲ ಸೌಭಾಗ್ಯಗಳು ದೊರಕಿ ಆರೋಗ್ಯ, ಐಶ್ವರ್ಯ, ಅಧಿಕಾರ, ಸಂಪತ್ತು, ವಿದ್ಯೆ ಮತ್ತು ಬುದ್ಧಿಯಿಂದ ಶಿವನನ್ನು ನೆನೆಯುತ್ತಾ ಓಂ ನಮಃ ಶಿವಾಯ ಎಂದು 108 ಸಾರಿ ಭಜಿಸುವ ಮೂಲಕ ಶಿವನ ಕೃಪೆಗೆ ಪಾತ್ರರಾಗುತ್ತಾರೆ. ಈ ಶಿವನ ಕತೆ ಕೇಳಿದವರಿಗೂ ಹೇಳಿದವರಿಗೂ ಮತ್ತು ಆತನನ್ನು ಯಾವಾಗಲೂ ಮನಸ್ಸಿನಲ್ಲಿ ಬೇಡಿಕೊಳ್ಳುವವರಿಗೂ ಒಳ್ಳೆಯದಾಗುತ್ತದೆ ಎಂಬ ಈ 16 ಸೋಮವಾರಗಳ ವ್ರತದ ಒಂದು ಸಂಪೂರ್ಣವಾದ ಸಂದೇಶವಾಗಿದೆ. ಈ 16 ಸೋಮವಾರಗಳ ಅನ್ನು ನೀವು ಕೇಳ್ಬೋದು. ಯಾವಾಗ 16 ಸೋಮವಾರಗಳು ನಮಗೆ ಕೆಲವೊಂದು ಸರಿ ಮಾಡೋದಕ್ಕಾಗೋದಿಲ್ಲ, ಅನಾರೋಗ್ಯದ ಸಮಸ್ಯೆ ಇರ್ಬೋದು ಅಥವಾ ಲೇಡೀಸ್ಗೆ ಮಂತ್ಲಿ ಏನು ಮೆನ್ಸಸ್ ಪ್ರಾಬ್ಲಮ್ ಇರ್ಬೋದು, ಆವಾಗ ಮಾಡೋಕ್ಕಾಗದೇ ಇರೋರು ಆ ಒಂದು ಸೋಮವಾರನ ನೀವು ಸ್ಕಿಪ್ ಮಾಡಬಹುದು. ನೆಕ್ಸ್ಟ್ ಬರೋ ಸೋಮವಾರಗಳನ್ನು ಕೂಡ ನೀವು ಅದನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಆದರೆ ನೀವು ಇದನ್ನು ಶ್ರಾವಣ ಮಾಸದಲ್ಲಿ ಬರುವ ಮೊದಲನೇ ಸೋಮವಾರದಿಂದ ಶುರು ಮಾಡಿದರೆ ಈ 16 ಸೋಮವಾರಗಳ ವ್ರತದ ಫಲವನ್ನು ಪಡೆಯಬಹುದು. ಅದೇ ಇಲ್ಲಿ ಮೇಯ್ನ್ ಪಾಯಿಂಟು. ನೀವು ಯಾವುದೇ ಸೋಮವಾರದಲ್ಲಿ ನೀವು ಪೂಜೆ ಮಾಡ್ಬೋದು, ದೇವರನ್ನ ಭಕ್ತಿಯಿಂದ ಇದು ಮಾಡ್ಬೋದು. ಆದರೆ ನೀವು ಶುರು ಮಾಡಬೇಕಾದ್ರೆ 16 ಸೋಮವಾರಗಳ ವ್ರತ ಆ ಸೋಮವಾರ ಯಾವಾಗ ಶ್ರಾವಣ ಮಾಸದ ಮೊದಲನೇ ಸೋಮವಾರದಿಂದ ಎಲ್ಲಿವರೆಗೂ 16 ಸೋಮವಾರ ಕಂಪ್ಲೀಟ್ ಆಗುತ್ತೆ ಅಲ್ಲಿವರೆಗೂ ನೀವು ಒಳ್ಳೆಯ ಮನಸ್ಸಿನಿಂದ ಭಕ್ತಿಯಿಂದ ಆ ದಿನ ಎಲ್ಲ ಉಪವಾಸ ಇದ್ದು ಶಿವನನ್ನೇ ನೆನೆಸ್ಕೊಂಡು ಈ ಒಂದು ವ್ರತವನ್ನು ಮಾಡಬೇಕು.
ನೀವು ಆ ದಿನ ಏನಂದರೆ ಉಪವಾಸ ಇರುವಾಗ ಯಾವುದೇ ಸಿಡುಕು ಮಾಡ್ಕೋಬಾರ್ದು, ಯಾರೊಂದಿಗೂ ಜಗಳ ಆಡಬಾರ್ದು, ಮತ್ತು ಯಾವುದೇ ಒಂದು ಕೆಟ್ಟ ಆಲೋಚನೆ ಕೂಡ ನೀವು ಮಾಡಬಾರ್ದು. ನೀವು ಶಿವನ ಧ್ಯಾನದಲ್ಲಿದ್ದು ನಿಮ್ಮ ಕೋರಿಕೆಗಳೆಲ್ಲ ಏನಿದೆ ನೆರವೇರಿಸಪ್ಪ ಅಂತ ಕೇಳಿಕೊಂಡು ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನಿದೆ ಅದರಿಂದ ನಾವು ಆಚೆ ಬರಬೇಕು. ಯಾವುದೇ ಒಂದು ನಿಮಗೆ ಅಪೇಕ್ಷೆ ಇದ್ದರೆ, ಅಂದರೆ ಸಂತಾನ ಫಲ ಆಗಿರಬಹುದು, ವಿದ್ಯೆ ಆಗಿರ್ಬೋದು, ಬುದ್ಧಿ ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, ಉದ್ಯೋಗದಲ್ಲಿ ಪ್ರಗತಿ ಆಗಿರ್ಬೋದು, ವ್ಯಾಪಾರ ವ್ಯವಹಾರದಲ್ಲಿ ಯಶಸ್ಸನ್ನು ಕಾಣಬೇಕು. ಈ ರೀತಿ ನಿಮ್ಮದು ಯಾವುದೇ ಒಂದು ಕಷ್ಟ ಆಗಿರ್ಬೋದು, ಒಂದು ದಾಂಪತ್ಯ ಜೀವನದಲ್ಲಿ ಒಂದು ಚೆನ್ನಾಗಿಲ್ಲ, ಅದನ್ನು ನಿಮಗೆ ಚೆನ್ನಾಗಿ ನೀವು ದಾರಿ ಮಾಡಿಕೊಡು ಅಂತ ಬೇಕಾದರೂ ನೀವು ಕೇಳಿಕೊಂಡು ಯಾವುದೇ ಒಂದು ಅಪೇಕ್ಷೆ ಇರ್ಬೋದು, ಶಿವನನ್ನು ನಾವು ವ್ರತ ನಿಯಮದಿಂದ ಕೇಳಿಕೊಂಡ್ರೆ ಜಾಸ್ತಿ ದಿನ ಶಿವ ಟೈಮ್ ತಗೊಳ್ಳಲ್ಲ. ನಿಮ್ಮ ಕೋರಿಕೆ, ನಿಮ್ಮ ಶ್ರದ್ಧೆ, ಭಕ್ತಿ ಎಲ್ಲ ಒಳ್ಳೆಯದಾಗಿದ್ದರೆ, ಒಳ್ಳೆಯ ಮನಸ್ಸಿನಿಂದ ಇದ್ದರೆ ಬೇಗ ವರ ಕೊಡೋನೇ ದೇವರಲ್ಲಿ ಶಿವ ಮಾತ್ರ. ಇನ್ನೆಲ್ಲ ದೇವರು ನಿಮ್ಮ ಪರೀಕ್ಷೆ ಮಾಡ್ತಾರೆ, ಶಿವನೂ ಕೂಡ ಪರೀಕ್ಷೆ ಮಾಡ್ತಾರೆ. ಆದರೆ ನಿಮ್ಮ ಭಕ್ತಿ, ಶ್ರದ್ಧೆ, ನೀತಿ ನಿಯಮ, ನಂಬಿಕೆ ಇದ್ದರೆ ಶಿವ ಬೇಗ ವರ ಕೊಡ್ತಾನೆ. ಇನ್ನೆಲ್ಲ ದೇವರುಗಳು ಲೇಟಾಗಿ ಕೊಡ್ತಾರೆ ಅಂತ ಕೇಳಿದ್ದೀನಿ ಪುರಾಣದಲ್ಲೆಲ್ಲನೂ. ಆದರೆ ಶಿವನೇ ಮೇಯ್ನು. ಅದರಿಂದ ಶಿವನೇ ಅಂತ್ಯ, ಶಿವನೇ ಆದಿ, ಶಿವನೇ ಸೃಷ್ಟಿ, ಲಯ, ಸ್ಥಿತಿ, ಯಾವುದು ಬೇಕಾದ್ರೂ ಶಿವನಿಂದನೇ ಅಂತಲೇ ಹೇಳ್ಬೋದು. ಆಯಿತಾ? ಶಿವಾಯ ವಿಷ್ಣು ರೂಪಾಯ ಅಂತ ಕೇಳಿದ್ದೀರಲ್ವ? ವಿಷ್ಣು ಕೆಲವೊಂದು ಸರಿ ಅವರು ಈ ಪ್ರಪಂಚನ ನೋಡ್ಕೊಳ್ಳೋಕೆ ಆಗದೇ ಇದ್ದಾಗ ಶಿವ ಅವ್ರದ್ದು ಏನು ಅಡ್ಮಿನಿಸ್ಟ್ರೇಷನನ್ನು ವಿಷ್ಣುದು ಶಿವ ತಗೊಳ್ತಾನಂತೆ. ಸೊ ಆ ಥರ. ಮತ್ತು ಆಂಜನೇಯ ಆಗಿರೋದು ಒಂದು ರುದ್ರಾಂಶ, ಅಂದರೆ ಶಿವನ ಅಂಶನೇ ಆಂಜನೇಯ. ಸೊ ಶಿವನ ನಾನಾ ರೂಪವಿದೆ, ಅದರಲ್ಲಿ ವೀರಭದ್ರ ಇದೆ, ಮಹಾಕಾಳೇಶ್ವರ ಇದೆ, ಸುಮಾರು ಅಂದರೆ ನೀವು ಕೇಳ್ಬೋದು, ಜ್ಯೋತಿರ್ಲಿಂಗಗಳು ಕೇಳಿದ್ದೀರಾ ಅಲ್ವಾ? ಎಲ್ಲ ಕಡೆ ಶಿವ ಒಬ್ಬನೇ, ಆದರೆ ನಾಮ ಹಲವು. ಸೊ ಒಂದೊಂದಕ್ಕೂ ಒಂದೊಂದು ಕತೆ ಇದೆ. ಸೊ ನಾನು ನೆಕ್ಸ್ಟ್ ಸರಿ ಈ ವಿಡಿಯೋ ಮುಖಾಂತರ ಏನು 16 ಸೋಮವಾರಗಳ ವ್ರತದ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಬರುವಂಥ ವಿಡಿಯೋಗಳಲ್ಲಿ ಶಿವನ ಬಗ್ಗೆ ತುಂಬ ಇತಿಹಾಸ ಇರೋ ಪುರಾಣ ಕಥೆಗಳನ್ನು ಕೇಳ್ತೀನಿ. ಶಿವನಿಗೆ ಇಷ್ಟವಾದಂಥದ್ದು ನಾವು ಏನು ಮಾಡ್ಬೋದು, ನಾವು ಯಾವ ರೀತಿ ಹೋಗಬೇಕು, ನಮ್ಮ ಕರ್ಮಗಳನ್ನು ಯಾವಾಗ ನಾವು ಏನು ಕೆಟ್ಟ ಕರ್ಮಗಳು ಮಾಡಿರ್ತೀವಿ ನಮಗೆ ಗೊತ್ತಿರಲ್ಲ ಪುನರ್ಜನ್ಮದಲ್ಲಿ, ಆಯಿತಾ? ಸೊ ಈ ಹಿಂದಿನ ಜನ್ಮದಲ್ಲಿ ಪುನರ್ಜನ್ಮ, ಹಿಂದಿನ ಜನ್ಮ ಮತ್ತು ಮುಂದೆ ಯಾವ ಥರ ನಾವು ಇರಬೇಕು, ಸೊ ಅದರಿಂದ ನಾವು ಯಾವ ರೀತಿ ಮುಂದೆ ನಾವು ಬದುಕಬೇಕು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿಯೊಂದು ಮಾಹಿತಿನೂ ಕೂಡ ಉಪಯೋಗಕರವಾಗಿರುತ್ತೆ. ಸೊ ನಮ್ಮದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನಮ್ಮ ವಿಡಿಯೋ ಮುಖಾಂತರ ಇನ್ನೂ ನೀವು ಏನನ್ನ ಮಾಹಿತಿ ಪಡಿಬೇಕು ಅಂತ ಇದ್ದೀರಾ ಕಾಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಾಮೆಂಟ್ ಮುಖಾಂತರ ಹರ ಹರ ಮಹಾದೇವ್, ಓಂ ನಮಃ ಶಿವಾಯ ಅಂತ ಕಾಮೆಂಟ್ ಮಾಡಿ, ಓಕೆನಾ? ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಕತೆ ಹೇಳ್ದವ್ರಿಗೂ ಕೇಳ್ದವ್ರಿಗೂ ಮತ್ತು ನೀವು ಯಾರಿಗೆಲ್ಲ ಈ ಕತೆನ ಶೇರ್ ಮಾಡ್ತೀರೋ ಅವರು ಕೂಡ ಈ ವಿಡಿಯೋ ನೋಡಿ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೂ ಕೂಡ ಒಳ್ಳೆಯದಾಗಲಿ, ಓಕೆನಾ? Thank you so much all and all. ಮತ್ತು ಈಗ ಕಾರ್ತಿಕ್ ಮಾಸ ನಡೀತಾ ಇರೋದ್ರಿಂದ ಕಾರ್ತಿಕ ಮಾಸದಲ್ಲಿಯೂ ಕೂಡ ನೀವು ಶಿವನನ್ನು ಬೇಡ್ಕೊಳ್ಳಿ. ಆದರೆ 16 ಸೋಮವಾರ ವ್ರತ ಮಾತ್ರ ನೀವು ಶ್ರಾವಣ ಮಾಸದಲ್ಲೇ ಮಾಡಬೇಕಾಗುತ್ತೆ. ಈಗ ಈ ಕಥೆಯನ್ನು ತಿಳ್ಕೊಂಡಿದ್ದೀರಾ ಅಲ್ವಾ? ಈಗಲೇ ನೀವು ಶಿವನ ಬೇಡ್ಕೊಳೋದಕ್ಕೆ ಆ ಮಾಸನೇ ಬರಬೇಕು ಅಂತ ಏನಿಲ್ಲ, ನೀವು ಇವಾಗಲೇ ಪೂಜೆನ ಸ್ಟಾರ್ಟ್ ಮಾಡಬಹುದು. ಆದರೆ 16 ಸೋಮವಾರಗಳನ್ನು ಕೌಂಟ್ ಮಾತ್ರ ನೀವು ಶ್ರಾವಣ ಮಾಸದಿಂದ ಸ್ಟಾರ್ಟ್ ಮಾಡಿ. ಈಗ ಕಾರ್ತಿಕ್ ಮಾಸದಲ್ಲಿ ನಾಳೆ ಹುಣ್ಣಿಮೆ ದಿನ, ಅಂದರೆ ಇವತ್ತು ಹುಣ್ಣಿಮೆ ದಿನ ಸ್ಟಾರ್ಟ್ ಆಗಿದೆ. ಇವತ್ತು 365 ಬತ್ತಿ ಇರುವ ಒಂದು ಮಣ್ಣಿನ ದೀಪವನ್ನು ಅಕ್ಕಿ ಮತ್ತು ಬೆಲ್ಲ, ಎಲೆ ಅಡಿಕೆ, ಅರಿಶಿನ ಕುಂಕುಮ ಇಟ್ಟು ಒಂದು ತಟ್ಟೆಯಲ್ಲಿ ನೀವು ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಬೆಳಗಿದರೆ ತುಂಬ ಒಳ್ಳೆಯದು. ಇದು ಬಂದು ದೇವಸ್ಥಾನದಲ್ಲೇ ಮಾಡಬೇಕಾಗತ್ತೆ. ನೀವು ಮನೆಯಲ್ಲಿ ಪ್ರತಿದಿನ ದೀಪ ಹಚ್ಚೋಕ್ಕಾಗ್ತಾ ಇಲ್ಲ, ಯಾವುದೋ ಒಂದು ನೀವು ಹರಕೆಯನ್ನು ಕಟ್ಕೊಂಡು ಮರ್ತುಬಿಟ್ಟಿದ್ದೀರಾ ಯಾವುದೋ ಒಂದು ದೇವರಿಗೆ ಅನ್ನೋದಾದರೆ, ಈ 365 ದಿನ ಒಂದೊಂದು ಬತ್ತಿ ಅದರಲ್ಲಿ ಸೇರಿರುತ್ತೆ. 365 ಬತ್ತಿ ಅಂಗಡೀಲಿ ಸಿಗುತ್ತೆ. ನೀವು ತಗೊಂಡು ಅದನ್ನು ಹಚ್ಬಿಟ್ಟು ದೇವ್ರ ಮುಂದೆ ಇಟ್ಬಿಟ್ಟು ಹಚ್ಬಿಟ್ಟು ನಿಮ್ಮ ಕೋರಿಕೆ ಏನಿದೆ ಕೇಳಿಕೊಂಡ್ರೂ ಕೂಡ ತುಂಬ ಶ್ರೇಷ್ಠ, ಸರ್ವಶ್ರೇಷ್ಠನೇ ಅಂತ ಹೇಳ್ಬೋದು. ಅದನ್ನು ಕೂಡ ಮಾಡಬಹುದು. ಇಲ್ಲ ಅಂದರೆ ನೀವು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅಂದ್ರೂ ತುಳಸಿ ಕಟ್ಟೆ ಮುಂದೆ ನೀವು ಇದನ್ನು ದೀಪವನ್ನು ಬೆಳಗಿಸ್ಬೋದಾಗುತ್ತೆ. ಆದರೆ ಮನೆ ಒಳಗಡೆ ಯಾವುದೇ ಕಾರಣಕ್ಕೂ 365 ದೀಪನ ಹಚ್ಚಂಗಿಲ್ಲ. ಅದು ಆ್ಯಕ್ಚುಲಿ ಅದನ್ನು ಮಾಡೋಂಗಿಲ್ಲ ಅಂತಲೇ ಇದೆ ಪುರಾಣದಲ್ಲಿ. ಸೊ ನೀವು ಅದನ್ನು ದೇವಸ್ಥಾನದಲ್ಲಿ ಹೋಗಿ ಹಚ್ಚಿ, ತುಂಬಾ ಒಳ್ಳೆಯದು. ಯಾಕಂದರೆ ಕೆಲವರು ವರ್ಕ್ ಮಾಡ್ತಾ ಇರ್ತೀರ ಲೇಡೀಸು, ಇನ್ನೂ ಕೆಲವರು ಜೆಂಟ್ಸ್ ಆಗಿದ್ದರೆ ಅವರು ಕೂಡ ವ್ಯಾಪಾರ ವ್ಯವಹಾರ ಈ ಥರದಲ್ಲಿ ತೊಡಗಿಸ್ಕೊಂಡಿರ್ತೀರ. ಪ್ರತಿದಿನ ನೀವು ಪೂಜೆ ಮಾಡೋಕ್ಕಾಗ್ತಿರಲ್ಲ. ಸೊ ಇಂಥ ದಿನ ನೀವು ಯಾವುದೋ ಒಂದು ಕೆಲಸದ ಮೇಲೆ ಆಚೆ ಕಡೆ ಹೋಗಿರ್ತೀರ, ಅಂಥ ಟೈಮಲ್ಲಿ ನೀವೆಲ್ಲನೂ ನೀವು ನೆರವೇರ್ಸೋಕ್ಕಾಗಲ್ಲ, ಮನೆಯಲ್ಲೇ ಎಲ್ಲ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಬೆಸ್ಟ್ ಅಂದರೆ ನೀವು ಶಿವ ಟೆಂಪಲ್ ನಿಯರ್ ಬೈ ಇರುತ್ತಲ್ವ, ನಿಮ್ಮ ಮನೆ ಹತ್ರ ಆಗಿರ್ಬೋದು, ಆಫೀಸ್ ಹತ್ರ ಆಗಿರ್ಬೋದು. ಸೊ ಬೆಳಗ್ಗೆ ಹೋಗೋಕ್ಕೂ ಮುಂಚೆ ನೀವು ಇದನ್ನು 365 ದೀಪನ ನೀವು ದೇವರಿಗೆ ಅರ್ಪಿಸಿ ನಿಮ್ಮ ಕೋರಿಕೆಗಳನ್ನು ಕೇಳ್ಕೊಳ್ಳಿ. ಆಗಲಿಲ್ಲ, ಬೆಳಗ್ಗೆ ಆಗಿಲ್ಲ ಅಂದರೆ ಸಂಜೆ ಈವ್ನಿಂಗ್ ಟೈಮು ತುಂಬಾ ಒಳ್ಳೆಯದು. ಹುಣ್ಣಿಮೆ ದಿನ ನೀವು ಸಂಜೆ ಆಫೀಸಿಂದ ಬರ್ತಾ ಆಗಿರ್ಬೋದು ಅಥವಾ ಮನೆಯಲ್ಲಿರೋರೇ ಆಗಲಿ, ಆ ದೇವಸ್ಥಾನಕ್ಕೆ ಹೋಗಿ ಈ ದೀಪವನ್ನು ಹಚ್ಚಿ ಬೆಳಗಿಸಿ ನಿಮ್ಮ ಕೋರಿಕೆ ಏನೇ ಇದ್ದರೂ ಆ ಭಗವಂತ ಖಂಡಿತ ನೆರವೇರಿಸ್ತಾನೆ. ಇದು 100% ಶೂರ್. ನಾನು ಕೂಡ ನನ್ನ ಕಷ್ಟ ಜೀವನದಲ್ಲಿ ಎಲ್ಲ ಕಷ್ಟ ಥರನೂ ನೋಡಿದ್ದೀನಿ. ನಾನು ಇದನ್ನು ಹಚ್ಚಿ ತುಂಬಾ ಪ್ರಯೋಜನ ಪಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ನಿಮಗೆ ಯಾವುದೇ ಒಂದು ದಾರಿ ಕಾಣ್ತಾ ಇಲ್ಲ, ಬುದ್ಧಿ ಓಡ್ತಾ ಇಲ್ಲ, ಮೈಂಡ್ ಓಡ್ತಾ ಇಲ್ಲ ಅಂದ್ರೂ ತಕ್ಷಣ ನಿಮಗೆ ಒಂದು ನೆಗೆಟಿವ್ ಎನರ್ಜಿಯಿಂದ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ಓಕೆನಾ ಫ್ರೆಂಡ್ಸ್? ಸೊ ನೋಡಿ, ನಿಮಗೆ ಈ ಕತೆ, ನಿಯಮ, ಒಂದು ವ್ರತ ಸರಳವಾಗಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದನ್ನು ಯಾರು ಬೇಕಾದರೂ ಮಾಡಬಹುದು. ಇದಕ್ಕೆ ಒಂದು ಏಜ್ ಲಿಮಿಟ್ ಇಲ್ಲ. ಶಿವ ಅಂದರೆ ಎಲ್ಲರಿಗೂ ಒಬ್ಬನೇ ಅಲ್ವಾ? ಅಂದರೆ ಈ ದೇವ್ರಿಗೆ ಇಂಥವರೇ ಮಾಡಬೇಕು, ಈ ಥರನೇ ಮಾಡಬೇಕು ಅಂತಲ್ಲ, ಏಜ್ ಲಿಮಿಟ್ ಇಲ್ಲ. ಯಾರು ಬೇಕಾದರೂ ಈ ಶಿವನ 16 ಸೋಮವಾರ ವ್ರತನ ಮಾಡಬಹುದಾಗಿದೆ. ಸೊ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ಒಳ್ಳೊಳ್ಳೆ ಮಾಹಿತಿ ತಿಳಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆನಾ? ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ನಿಮ್ಗೆ ಇವಾಗ ಒಂದು ಮನಸ್ಸಲ್ಲಿ ಮೂಡ್ಬೋದು, 16 ಸೋಮವಾರದ ಕಥೆದ ವ್ರತದ ನಿಯಮ ಮತ್ತು ಕತೆ ಎಲ್ಲಿ ನಾವು ಅದನ್ನು ಓದೋದಕ್ಕೆ, ಪಾರಾಯಣ ಮಾಡೋದಕ್ಕೆ ತಿಳ್ಕೊಬೇಕು ಅನ್ನೋದಾದರೆ, ನೀವು ಮಾರ್ಕೆಟ್ಗಳಲ್ಲಿ, ಗಂದಿಗೆ ಅಂಗಡಿಗಳಲ್ಲಿ ಎಲ್ಲಿ ಬೇಕಾದರೂ 16 ಸೋಮವಾರದ ವ್ರತದ ಕಥೆಯ ಬುಕ್ಕು ಸಿಗುತ್ತೆ. ವ್ರತ ನಿಯಮ ಆಚರಣೆ ಎಲ್ಲನೂ ಅದರಲ್ಲಿರುತ್ತೆ. ಅದ್ರ ಮೂಲಕ ನೀವು ಓದಿ ಪಾರಾಯಣ ಮಾಡಬಹುದು. ಇಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 16 ಸೋಮವಾರದ ಸರಳ ಕತೆ, ಒಂದು 2 ಪೇಜು ಇರೋದಿಲ್ಲ, 1 ಪೇಜಲ್ಲಿರುತ್ತೆ. ಅದನ್ನು ನೀವು ಸಂಪೂರ್ಣವಾಗಿ ಓದ್ಕೊಂಡು ಕೂಡ ಪೂಜೆ ಮಾಡಿ ನಿಮ್ಮ ಕೋರಿಕೆ ಏನಿದೆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಕೇಳ್ಕೊಬಹುದಾಗಿದೆ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ಮುಖಾಂತರ ನೀವು ಮಾಹಿತಿ ತಿಳ್ಕೊಂಡಿದ್ದೀರಾ, ನಿಮಗೆಲ್ಲ ಒಳ್ಳೆಯದಾಗಲಿ. ಓಕೆನಾ? Thank you so much all.